ಯೋಚನೆ ಮಾಡಿದ್ದೀರಾ ಯಾಕೆ ಮಕ್ಕಳಿಗೆ ಮೊದಲನೇ ಆಹಾರವಾಗಿ ಮೊಳಕೆ ರಾಗಿ ಸರಿ ಕೊಡ್ತಾರೆ? ಮತ್ತು ಬೆಸ್ಟ್ ಫಸ್ಟ್ ಫುಡ್ಸ್ ಅಂತ ಕೂಡ ಹೇಳಲಾಗುತ್ತೆ, ಎಸ್ಪೆಷಲಿ ಸೌತ್ ಇಂಡಿಯಾನಲ್ಲಿ. ಈ ವಿಡಿಯೋನಲ್ಲಿ ನಾವಿವತ್ತು ಈ ಸ್ಪ್ರೌಟಿಂಗ್ ಪ್ರಾಸೆಸ್ ಅಥವಾ ಈ ಮೊಳಕೆ ಮಾಡೋದ್ರಿಂದ ಮಕ್ಕಳಿಗೆ ಏನು ಬೆನಿಫಿಟ್, ಯಾಕೆ ಮೊಳಕೆ ಮಾಡಿದ ಆಹಾರ ಅವ್ರಿಗೆ ಒಳ್ಳೆಯದು, ಮೊಳಕೆ ಮಾಡಿದ ಕಾಳುಗಳಾಗಲಿ, ಬೇಳೆಗಳಾಗಲಿ, ಸಿರಿಧಾನ್ಯಗಳಾಗಲಿ, ಬೀಜಗಳಾಗಲಿ ಯಾಕೆ ಒಳ್ಳೆಯದು ಅಂತ ಇವತ್ತಿನ ವಿಡಿಯೋನಲ್ಲಿ ಮಾತಾಡ್ತಿದ್ವಿ. ನಮಸ್ಕಾರ, ನನ್ನ ಹೆಸರು ಕವಿತಾ, ನಾನು ನಿಮ್ಮ Urban Kannadati ಮತ್ತು Tots and Moms Foods founder. ಇವತ್ತಿನ ವಿಡಿಯೋನಲ್ಲಿ ಮೊಳಕೆ ಮಾಡುವ ಪ್ರಾಸೆಸ್ ಸ್ಪ್ರೌಟಿಂಗ್ ಬಗ್ಗೆ ಮಾತಾಡ್ತಿದ್ವಿ. ಇದನ್ನು ಜರ್ಮಿನೇಷನ್ ಅಂತ ಕೂಡ ಕರೆಯಲಾಗುತ್ತೆ. ಭಾರತದಲ್ಲಷ್ಟೇ ಅಲ್ಲ, ಬೇರೆ ದೇಶಗಳಲ್ಲೂ ಇದನ್ನು ಬಳಕೆ ಮಾಡ್ತಾರೆ. ಸ್ಪ್ರೌಟಿಂಗ್ ಅಥವಾ ಮೊಳಕೆ ಮಾಡಲಿಕ್ಕೆ ಏನು, ಕಾಳುಗಳನ್ನ ನೆನೆಸಿ ಒಂದು ಇಪ್ಪತ್ನಾಲ್ಕು ಎಂಟರಿಂದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಗಂಟು ಕಟ್ಟಿಟ್ಟು ಶಾಖವಾಗಿರೋ ಜಾಗದಲ್ಲಿ ಜರ್ಮಿನೇಷನ್ ಅಥವಾ ಸ್ಪ್ರೌಟಿಂಗ್ ಆಗುತ್ತೆ. ಈ ನಡುವೆ ಬಹಳ ಸಿಂಪಲ್ ಮೆಥಡ್ಸ್ ಪ್ರಾಸೆಸ್ ಕೂಡ ಬಂದಿದೆ. ಸ್ಪ್ರೌಟಿಂಗ್ can ಅಂತೆ, ಟೈಮು ಎಫರ್ಟ್ ಎರಡೂ ಕಡಿಮೆ ಆಗುತ್ತೆ, but the benefits are the same. ಮೊಳಕೆ ಕಾಳಿನ ವಿಶೇಷತೆ ಏನು, ಮಕ್ಕಳಿಗೆ ಅದು ಯಾಕೆ ಬಹಳ ಯೋಗ್ಯವಾದ ಆಹಾರ ಅಂತ ಹೇಳಲಿಕ್ಕೆ ಐದು ರೀಸನ್ಸ್ ಕೊಡ್ತೀನಿ ನಾನು. ಸೈಂಟಿಫಿಕ್ ಅಪ್ರೋಚ್ ಇದ್ದಲ್ಲಿ ನಮಗೂ ಕೂಡ ಅರ್ಥ ಚೆನ್ನಾಗಾಗತ್ತೆ, ನಂಬಿಕೆ ಹೆಚ್ಚು ಬರುತ್ತೆ. ಆದರೆ ಅದೇ ಅದೇ ಈ ವಿಡಿಯೋ ಮೂಲಕ ನನ್ನ ಪ್ರಯತ್ನ ಕೂಡ. ಮೊದಲನೇ ಕಾರಣ, ಈಸಿ ಟು ಡೈಜೆಸ್ಟ್, ಸುಲಭವಾಗಿ ಮಕ್ಕಳಿಗೆ ಜೀರ್ಣ ಆಗುತ್ತೆ. ಈಗ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ ಒಂದೊಂದು ಆಹಾರದಲ್ಲಿ, ಪ್ರೋಟೀನ್ಸ್ ಇರುತ್ತೆ. ಮೊಳಕೆ ಕಟ್ಟೋದ್ರಿಂದ ಈ ಎಳೆ ಡೈಜೆಸ್ಟಿವ್ ಸಿಸ್ಟಮ್ ನಮ್ಮ ಮಕ್ಕಳಲ್ಲಿ ಈಗ ತಾನೇ ಎದೆ ಹಾಲ ಜೊತೆಗೆ ಬೇರೆ ಆಹಾರ ತಗೊಳ್ಳೋದಕ್ಕೆ ನಾವು ತಯಾರು ಮಾಡ್ತಿರೋವಂಥದ್ದು. ಕೊಡೋವಾಗಲೇ ತುಂಬ ಕಠಿಣವಾದ ಆಹಾರ ಕೊಟ್ಬಿಟ್ರೆ ತುಂಬ ಡಿಸ್ಟರ್ಬ್ ಆಗಿಬಿಡುತ್ತೆ ಅವ್ರ ಡೈಜೆಸ್ಟಿವ್ ಸಿಸ್ಟಮ್, ಬೆಳವಣಿಗೆ ಕೂಡ ಬಹಳ ಕಷ್ಟಕರವಾಗಿರುತ್ತೆ ಅವರಲ್ಲಿ. ಸೊ ಮೊಳಕೆ ಕಟ್ಟಿದ ಆಹಾರ ಬಹಳ ಸುಲಭವಾಗಿ ಡೈಜೆಸ್ಟ್ ಆಗೋ ಕಾರಣ ಅದನ್ನು ಮಕ್ಕಳಿಗೆ ರೆಕಮೆಂಡ್ ಮಾಡಲಾಗುತ್ತೆ. ಮತ್ತು ಯಾವಾಗಲೇ ಆಗಲಿ ಸುಲಭವಾದ ಕಾಳು ಬೇಳೆಗಳನ್ನೇ ಮಕ್ಕಳಿಗಾಗಿ ಚೂಸ್ ಮಾಡ್ತೀವಿ. ಗ್ಯಾಸಿನೆಸ್, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು, ಸಂಕಟ ಪಡುವಂಥದ್ದು ಮಕ್ಕಳು, ಇಂಥವೆಲ್ಲ ಈ ಮೊಳಕೆ ಕಟ್ಟೋದ್ರಿಂದ ಕಡಿಮೆ ಆಗುತ್ತೆ. ಬೆಟರ್ ನ್ಯೂಟ್ರಿಯೆಂಟ್ ಅಬ್ಸಾರ್ಪ್ಷನ್. ಈಗ ಆ್ಯಂಟಿ ನ್ಯೂಟ್ರಿಯೆಂಟ್ಸ್ಗಳಿರುತ್ತೆ ಎಷ್ಟೋ ಕಾಳುಗಳಲ್ಲಿ, ಹೇಳಲ್ವ ನೆನೆಸೇ ನಾವು ಬಳಕೆ ಮಾಡಬೇಕು. ನೆನೆಸೋದ್ರ ಜೊತೆಗೆ ಮೊಳಕೆ ಕಟ್ಟಿದ್ರೆ ಇನ್ನಷ್ಟು ಒಳ್ಳೆಯದು, ಯಾಕಂದರೆ ಆ್ಯಂಟಿ ನ್ಯೂಟ್ರಿಯೆಂಟ್ಸ್ ಎಲ್ಲ ಕಡಿಮೆ ಆಗಿ ಐರನ್, ಕ್ಯಾಲ್ಶಿಯಂ, ಜಿಂಕ್, ಯಾವ್ದ್ಯಾವ ಮಿನರಲ್ಸ್ ಮಕ್ಕಳ ಬೆಳವಣಿಗೆಗೆ ಅವಶ್ಯಕವೋ ಅವೆಲ್ಲ ಮಕ್ಕಳಿಗೆ ಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ಎಷ್ಟೋ ಮನೆಗಳಲ್ಲಿ ನಾವು ಸಮಯಕ್ಕೆ ಸರಿಯಾಗಿ ಆಹಾರ ಕೊಡ್ತೀವಿ, ಎಲ್ಲ ಒಳ್ಳೆ ಆಹಾರ ಕೊಡ್ತೀವಿ, ಆದರೆ ನನ್ನ ಮಗನ ಬೆಳವಣಿಗೆ ಸರಿಗಾಗ್ತಿಲ್ಲ, ಸರಿಯಾಗಿ ವೆಯ್ಟ್ ಗೇನ್ ಆಗ್ತಿಲ್ಲ ಅಂದರೆ ಇದೇ ಕಾರಣ ಇರಬಹುದು. ಗಮನಿಸಿ ನೋಡಿ, ಹೇಗೆ ಕೊಡ್ತಿದ್ದೀವಿ ಆ ಆಹಾರನ, ಹೇಗೆ ಬೇಯಿಸ್ತಿದ್ದೀವಿ ಅನ್ನೋದು ಕೂಡ ಮುಖ್ಯವಾಗತ್ತೆ. ಎನ್ಹ್ಯಾನ್ಸ್ ನ್ಯೂಟ್ರಿಯೆಂಟ್ ಕಂಟೆಂಟ್, ಈಗ ಯಾವುದೇ ಸ್ಪ್ರೌಟೆಡ್ ರಾಗಿ, ನಮ್ಮಲ್ಲೂ ಕೂಡ ನಾವು Sprouted Ragi Powder ಮೇಲೆ ಡಿಸ್ಕ್ರಿಪ್ಷನಲ್ಲಿ ಬರೆದಿದ್ದೀವಿ, ಟೆನ್ ಎಕ್ಸ್ ಮೋರ್ ಕ್ಯಾಲ್ಶಿಯಂ, ಹತ್ತು ಪಟ್ಟು ಕ್ಯಾಲ್ಶಿಯಂ ಜಾಸ್ತಿ ಗೋಧಿ ಮತ್ತು ಅಕ್ಕಿ ಕಂಪೇರ್ ಮಾಡಿದ್ರೆ, ನಾರ್ಮಲ್ ರಾಗಿ ಕಂಪೇರ್ ಮಾಡಿದ್ರೆ ಐದು ಪಟ್ಟು ಜಾಸ್ತಿ. ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ವಿ ಅಂದರೆ, ಇಲ್ಲಿ ಕ್ಯಾಲ್ಶಿಯಂ ಹತ್ತು ಪಟ್ಟು ಆಗಲಿಲ್ಲ, ಅದರಲ್ಲಿ ಇರೋ ರಾಗಿಯಲ್ಲಿ ಇರೋಂತಹ ಕ್ಯಾಲ್ಶಿಯಂನ ಅಬ್ಸಾರ್ಬ್ ಮಾಡ್ಕೊಳ್ಳೋವಂಥ ಎಬಿಲಿಟಿ ಜಾಸ್ತಿ ಆಗುತ್ತೆ, ಬಯೋ ಅವೈಲಬಿಲಿಟಿ ಚೆನ್ನಾಗಾಗುತ್ತೆ. ಹಾಗಾಗಿ ಮಕ್ಕಳಿಗೆ ಕಾಳು, ಬೇಳೆ, ಬೀಜಗಳನ್ನು ಮೊಳಕೆ ಕಟ್ಟಿದಾಗ ಚೆನ್ನಾಗಿ ಅಬ್ಸಾರ್ಪ್ಷನ್ ಸಿಗೋದ್ರಿಂದ ದೇಹಕ್ಕೆ ಚೆನ್ನಾಗಿ ಇವೆಲ್ಲ ಸಿಗುತ್ತೆ. Protein, vitamin B twelve vegetarian ಮಕ್ಕಳಲ್ಲಿ ಬಹಳ ಕಮ್ಮಿ, ಹಾಗಾಗಿ ಅವರಿಗೆ ಆದಷ್ಟು ಮೊಳಕೆ ಕಟ್ಟಿದ ಆಹಾರ ಕೊಡುವಂಥದ್ದು ಒಳ್ಳೆಯದು. ಬೆಟರ್ ಟೇಸ್ಟಿಂಗ್, ಈಗ ನನಗೆ ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಮೊಳಕೆ ಕಾಳು ಸಾರು ಆಯಿತಾ, ಸಿಹಿ ಸಿಹಿಗಿರುತ್ತೆ ಅಲ್ವಾ, ಅದೇ ನಾರ್ಮಲ್ ಕಡಲೆಕಾಳು ಸಾರು ಮಾಡಿ ನೋಡಿ ಹಾಗಿರೋದಿಲ್ಲ. ಸೊ ಯಾವುದೇ ಕಾಳು ಬೇಳೆನ ಮೊಳಕೆ ಕಟ್ಟಿದಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗತ್ತೆ. ಆ್ಯಂಡ್ ಮಕ್ಕಳಿಗೆ ನ್ಯಾಚುರಲಿ ಸಿಹಿ ಆಹಾರ ಇಷ್ಟ, ಯಾಕಂದರೆ ಎದೆ ಹಾಲು ಸಿಹಿಯಾಗಿರುತ್ತೆ, ಹಾಗಾಗಿ ಮಕ್ಕಳಿಗೆ ಇದು ಬಹಳ ಪ್ರಿಯವಾದ ಆಹಾರವಾಗುತ್ತೆ, ಚೆನ್ನಾಗಿ ತಿಂತಾರೆ, ಚೆನ್ನಾಗಿ ಬೆಳೀತಾರೆ. ಅಲರ್ಜಿ ಆ್ಯಂಡ್ ಸೆನ್ಸಿಟಿವ್ ಫ್ರೆಂಡ್ಲಿ, ಈಗ ಸ್ಪ್ರೌಟಿಂಗ್ ಮಾಡೋದ್ರಿಂದ, ಮೊಳಕೆ ಕಟ್ಟೋದ್ರಿಂದ ಅಲರ್ಜನ್ಸ್, ಈಗ ಕಾಳುಗಳಲ್ಲಿ ಬೀಜಗಳಲ್ಲಿ ಇರುವಂತಹ ಅಲರ್ಜಿಕ್ ರಿಯಾಕ್ಷನ್ ಆಗಬಹುದಾದಂಥ ಏನೇನು ಅಂಶಗಳಿದೆಯೋ ಅದನ್ನು ಅವಾಯ್ಡ್ ಮಾಡಲು ಸಾಧ್ಯ. ಮತ್ತು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಡಿಸ್ಕಂಫರ್ಟ್, ಹಾಗಾಗಿ ಮಕ್ಕಳಿಗೆ ಜೀರ್ಣಕ್ರಿಯೆ, ಜೀರ್ಣಾಂಗದಲ್ಲಿ ಆಗ್ಬೋದಾದಂತಹ ತೊಂದರೆಗಳನ್ನು ಕೂಡ ನಿವಾರಿಸೋದಕ್ಕೆ ತಕ್ಕ ಮಟ್ಟಕ್ಕೆ ಇದು ಸಹಾಯ ಮಾಡುತ್ತೆ. ಬಹಳಷ್ಟು ಮಕ್ಕಳು ಬಹಳ ಸೆನ್ಸಿಟಿವ್ ಇರ್ತಾರೆ, ಅವರಿಗೂ ಕೂಡ ಇದು ಒಳ್ಳೆಯದು. ಮತ್ತು ರಿಸರ್ಚ್ ಪ್ರಕಾರ ಸ್ಪ್ರೌಟಿಂಗಲ್ಲಿ ಏನಾಗುತ್ತೆ, ಮೊಳಕೆ ಮಾಡೋದ್ರಿಂದ ಒಂದು ಎನ್ಸೈಮ್ ಆ್ಯಕ್ಷನ್ ಅಲ್ಲಿ ಆಲ್ರೆಡಿ ನಡೀತಾ ಇದೆ ಆ ಕಾಳಿನಲ್ಲಿ, ಆ ಬೀಜದಲ್ಲಿ ಮೊಳಕೆ ಬಂದಾಗ. ಸೊ ನಾವು ಅದನ್ನು ಹೊಟ್ಟೆ ಒಳಗೆ ಹಾಕೊಂಡು ಇನ್ನೊಂದು ಸ್ವಲ್ಪ ನಮ್ಮ ದೇಹದಲ್ಲಿ, ನಮ್ಮ ಜೀರ್ಣ ಅಂಗದಲ್ಲಿ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಎಷ್ಟೋ ಬ್ರೇಕ್ ಡೌನ್ ಆಲ್ರೆಡಿ ಆಗೋಗಿದೆ. ಆಹಾರ ಒಳಗೆ ತಗೊಂಡಾಗ ನಮಗೆ ಆ ಮೊಳಕೆ ಕಾಳು ಜೊತೆಗೆ ಎಷ್ಟೋ ಎನ್ಸೈಮ್ಸ್ ಕೂಡ ನಮ್ಮ ದೇಹದೊಳಗೆ ಸೇರೋದ್ರಿಂದ ಅಬ್ಸಾರ್ಪ್ಷನ್, ಡೈಜೆಷನ್ ಎರಡೂ ಚೆನ್ನಾಗಾಗತ್ತೆ. ಇದನ್ನೆಲ್ಲ ತಿಳಿದೇ ಏನೋ ನಮ್ಮ ಹಿರಿಯರು ನಮ್ಮ ಆಹಾರದಲ್ಲಿ, ನಮಗೆ ಮನೆಯಲ್ಲಿ ಕಲ್ಚರಲ್ ಹ್ಯಾಬಿಟ್ಸ್ ಆಗಿ ನಾವೇನೇನು ಫಾಲೋ ಮಾಡ್ತಿರ್ತೀವಿ ನೋಡಿದ್ರೆ ನೀವಲ್ಲಿ ಮೊಳಕೆ ಕಾಳಿನ ಬಳಕೆ ಬಹಳ ಇರುತ್ತೆ. ಶಿಶುಗಳ ಆಹಾರದಲ್ಲೂ ಕೂಡ ಮೊಳಕೆ ರಾಗಿ, ವಡ್ರಾಗಿ ಹಿಟ್ಟಿನಲ್ಲೂ ಮೊಳಕೆ ಕಾಳನ್ನ ಬಳಸುವಂಥದ್ದು, ಬೇಳೆ ಕಾಳು ಸಾರುಗಳಲ್ಲಿ, ಸಾಂಬಾರುಗಳಲ್ಲಿ, ಗೊಜ್ಜುಗಳಲ್ಲಿ, ಪಲ್ಯಗಳಲ್ಲಿ, ಸಲಾಡ್ಗಳಲ್ಲಿ, ಕೋಸಂಬರಿಗಳಲ್ಲಿ ಮೊಳಕೆ ಕಟ್ಟಿದ ಆಹಾರದ ಬಳಕೆ ಬಹಳ ಇರುತ್ತೆ ಅಲ್ವಾ? ಇದಕ್ಕೆ ನಾನು ಹೇಳಿದ್ದು, ನಮಗೆ ಗೊತ್ತಿಳಿದಿರೋ ಅಂಥ ವಿಷಯ ನಾವೇನು ಫಾಲೋ ಮಾಡ್ಕೊಂಡು ಬರ್ತಿದೀವೋ ಅದ್ರ ಜೊತೆಗೆ ಸೈಂಟಿಫಿಕ್ ಅಪ್ರೋಚ್ ಸೇರಿದಾಗ ಬಹಳ ಖುಷಿ ಆಗುತ್ತೆ ನನಗೆ, ಬಹಳ ಹಿರಿಮೆ ಅನಿಸುತ್ತೆ ನಮ್ಮ ಹಿರಿಯರ ಬಗ್ಗೆ. ಸೊ Tots and Moms ಫುಡ್ನಲ್ಲಿ ಕೂಡ Sprouted Ragi Powder ಇದೆ, Sprouted Sathu Maavu, ಮೊಳಕೆ ಕಟ್ಟಿದ ರಾಗಿ ಆ್ಯಂಡ್ ಬಾದಾಮಿ ಹಾಲುಗೆ ಹಾಕುವಂಥ ಡ್ರಿಂಕ್ ಮಿಕ್ಸ್ ಕೂಡ ಇದೆ. ಇದನ್ನು ನೀವು ಚೆಕ್ ಮಾಡ್ಬೋದು. ಮತ್ತು ರೆಗ್ಯುಲರ್ ವಿಡಿಯೋಸ್ ಮಾಡ್ತಿರ್ತೀನಿ ಮಕ್ಕಳಿಗೆ, ಮಹಿಳೆಯರಿಗೆ ಉಪಯೋಗ ಬರುವಂಥದ್ದು. ಸೊ ಎರಡು ವಿಡಿಯೋ ರೆಕಮೆಂಡೇಶನ್ ಇವತ್ತಿದೆ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಯಾವಾಗ ಕೊಡ್ಬೋದು, ಬೆನಿಫಿಟ್ಸ್ ಏನು ಅಂತ, ಮತ್ತು ಟ್ರೆಡಿಷ್ನಲ್ ಆಹಾರ ಐದು ನಮ್ಮ ಹಿರಿಯರು ರೆಕಮೆಂಡ್ ಮಾಡುವಂಥ ಆಹಾರ ಮಕ್ಕಳಿಗೆ ಏನಪ್ಪ ವೆಯ್ಟ್ ಗೇನಿಂಗ್ಗೆ ಸಹಾಯಕಾರಿ, ಅದು ಯಾವ್ಯಾವು ಅಂತ ಇನ್ನೊಂದು ವಿಡಿಯೋ ಇದೆ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಏನಾದರೂ ಕಾಮೆಂಟ್ಸ್ ಇದ್ದರೆ, ರೆಕಮೆಂಡೇಶನ್ ಇದ್ದರೆ ಬರೆದು ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ. Take care and bye.